ಸರ್ಕಾರದ ಜೊತೆಗೆ ಕೈಜೋಡಿಸಿ ಸಮಾಜದ ಬೇಕು ಬೇಡಗಳನ್ನು ಅರಿತು ಸಾಮಾನ್ಯ ಜನರಿಗೆ ಬೆನ್ನೆಲುಬಾಗಿ ನಿಂತಿರುವ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಹೊಸ ಸದಸ್ಯತ್ವದ ಹೆಸರಿನಲ್ಲಿ ಭಾರೀ ಸುದ್ದಿಯಲ್ಲಿದೆ. ಸದಸ್ಯತ್ವದ ಹೆಸರಿನಲ್ಲಿ ರಾಜ್ಯಾದ್ಯಂತ ಗೊಂದಲ ಮೂಡಿದ್ದು, ನಿಸ್ವಾರ್ಥ ಬಲಿಜ ಯುವಕರು ಈ ವಿರುದ್ಧ ದನಿ ಎತ್ತಿದ್ದಾರೆ. ಬಲಿಜ ಸಂಘದ ಸ್ವಾಭಿಮಾನವನ್ನ ಕೊಂಡುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಗುಡುಗಿರುವ ಸಂಘದ ಯುವಕರು ಬಲಿಜ ಸಮುದಾಯದ ಸ್ವಾಭಿಮಾನಕ್ಕೆ ಧಕ್ಕೆ ತರುತ್ತಿರುವ ಪಟ್ಟಬದ್ಧ ಹಿತಾಸಕ್ತಿಗಳ ವಿರುದ್ಧ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದ್ದಾರೆ. ರಾಜಕೀಯ ಪ್ರಭಾವ ಹೊಂದಿರುವ ಪಟ್ಟಬದ್ಧ ಹಿತಾಸಕ್ತಿಯುಳ್ಳ ವ್ಯಕ್ತಿಗಳು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಉದ್ದೇಶವನ್ನ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಸಂಘದ ಸದಸ್ಯತ್ವವನ್ನು ಪಡೆಯಲು ಮತ್ತು ಸಂಘದ ನಿಯಂತ್ರಣಕ್ಕಾಗಿ ಹಣ ಮತ್ತು ರಾಜಕೀಯ ಶಕ್ತಿಯನ್ನ ಬಳಸಿಕೊಳ್ತಿದ್ದಾರೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಸದಸ್ಯತ್ವ ಅರ್ಜಿಗಳನ್ನು ಅನಧಿಕೃತವಾಗಿ ಮುದ್ರಿಸಿ ಸದಸ್ಯರಿಂದ ಸಹಿಗಳನ್ನು ಪಡೆಯುತ್ತಿವೆ. ಸದಸ್ಯತ್ವ ಶುಲ್ಕವನ್ನು ಸಹ ತಾವೇ ಪಾವತಿಸೋದಾಗಿ ಹೇಳಿಕೊಂಡಿವೆ. ಸಮುದಾಯದ ಸ್ವಾಭಿಮಾನವನ್ನು ಖರೀದಿಸುವ ಈ ಪ್ರಯತ್ನ ಸ್ವೀಕಾರಾರ್ಹವಲ್ಲ ಎಂದು ನಿಸ್ವಾರ್ಥ ಬಲಿಜ ಯುವಕರು ಹೇಳಿದ್ದಾರೆ. ಈ ಪಟ್ಟಬದ್ಧ ಹಿತಾಸಕ್ತಿಗಳ ಕ್ರಮದಿಂದಾಗಿ ಸಮಾಜವನ್ನು ಪ್ರತಿನಿಧಿಸುವ ಸಂಘದ ಸಾಮರ್ಥ್ಯದಲ್ಲಿ ನಂಬಿಕೆಯನ್ನ ಕಳೆದುಕೊಳ್ಳುವಂತಾಗುತ್ತಿದೆ. ಇದನ್ನ ಪ್ರತಿಭಟಿಸಲು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿರುವುದಾಗಿ ಅವರು ಹೇಳಿದ್ದಾರೆ. ಸಂಬಂಧಪಟ್ಟ ಸಮುದಾಯದ ಮುಖಂಡರು ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘವು ಈ ಸಮಸ್ಯೆಯನ್ನು ಅರಿತುಕೊಂಡು ಬಲಿಜ ಸಮುದಾಯದ ಹಿತಾಸಕ್ತಿಗಳನ್ನು ರಕ್ಷಿಸಲು ಮಧ್ಯಪ್ರವೇಶಿಸಬೇಕೆಂದು ಒತ್ತಾಯಿಸಿರುವ ನಿಸ್ವಾರ್ಥ ಬಲಿಜ ಯುವಕರು ಈ ಸ್ಥಾಪಿತ ಹಿತಾಸಕ್ತಿಗಳ ಪ್ರಯತ್ನಗಳ ಮೂಲಕ ಪಡೆದ ಯಾವುದೇ ಹೊಸ ಸದಸ್ಯತ್ವ ಅರ್ಜಿಗಳನ್ನು ಸ್ವೀಕರಿಸಬಾರದು ಎಂದು ಸಂಘವನ್ನ ವಿನಂತಿಸಿದ್ದಾರೆ.